ಒದರ್ಬಾರ್ದು. ಯಾರು ನಂಗೆ ಹೇಳಕ್ಕಂತೀನಿ ಕೋಲಿ ನೀನು ಏನ ನನ್ನ ಹೆಂಡತಿ ಕಾಡಿಸ್ಬೇಡ. ಹಾಂ, ಆಕಿನ ನನ್ನ ಹೆಂಡತಿ. ಹಾಂ, ಆಕಿನ.
ನಮ್ಮ ಮಾಮಾರಿ ಕಡ್ಲಿ ಗಿಡ ಅಂತ ಮರಕ್ ಅವ್ನ್ ವಿಡಿಯೋ ಐತ್ ನನ್ನ ಹತ್ರ.
ಖರೇನ?
ನನ್ ನೋಡ್ ನೋಡ್ ಶುರು ಮಾಡೋಣ ಒಂದ್ video.
I have fallen in love with your CEO.
But he already has 2 kids. ಈಗೇನು ಒಂದು ಗೆಣ ಎರಡು ಗೆಣ ಅವ್ರು ಅನ್ಬೇಕ ನನ್ನ ಎಕ್ಕ ಕೊಟ್ಟಾರಂತ ನಾನು ಅಂತಂತೇಳಿ ಹೇಳ್ಬೇಕಾನ ಇಲ್ಲ ನೋಡು ಮತ್ತೆ. Welcome back to channel ಮುದ್ದು ವೀಕ್ಷಕರೇ. ಡೈಲಿ ರಾತ್ರಿ 8 ಗಂಟೆಗೆ ಶಾರ್ಪ್ ಎಲ್ಲರೂ ಬಂದು ಎಂಜಾಯ್ ಮಾಡತ್ತೆ ಅಂತ ನೋಡಿ ತುಂಬ ಖುಷಿ ಆಯಿತು. ಸೊ ಯಾರ್ಯಾರು ಹೊಸ ಆಡಿಯನ್ಸ್ ಅದಿರಿ, ಯಾರ್ಯಾರು ಇನ್ಸ್ಟಾಗ್ರಾಮಿಂದ ಬಂದಿರಿ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳ್ರಿ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಆಡಿಯನ್ಸ್ ಅಂತೂ 5 ವರ್ಷ ಆಯ್ತು ರೆಗ್ಯುಲರ್ ನೋಡತ್ತಾರ. ಹೌದು, 2 ವರ್ಷ ನಾನು ನಡು ಬ್ರೇಕ್ ತೊಗೊಂಡಿದ್ದೆ. Welcome back to our channel ಮುದ್ದು ವೀಕ್ಷಕರು. ಇವತ್ತಿನ ವ್ಲಾಗ್ ಸಂಜೆ ಕಲರ್ ರಾತ್ರಿ ಸ್ಟಾರ್ಟ್ ಮಾಡತ್ತೇನೆ. ನಾನು ಮಮ್ಮಿ ಆ್ಯಕ್ಚುಲಿ ವ್ಲಾಗ್ ಮುಗಿದ ಮೇಲೆ ಹೊಂಟೇವೆಲ್ಲೋ ಒಂದು ಕಡೆ ಮಸ್ತ್. ಫೈನಲಿ ಇಲ್ಲಿ ಆಲ್ಮೋಸ್ಟ್ ಲಾಸ್ಟ್ ನಿನ್ನೆ ಕರ್ಕೊಂಡು ಯಾವಾಗ ಬಂದು ಗೊತ್ತ ನಾನು ಐಶ್ವರ್ಯನ ಜೊತೆ. ಹಾಂ, ಅದ ಇದು ಈಗ ಇಷ್ಟು ದೊಡ್ಡದಾಗೈತಿ ನೆನಪಾತ. ನಾನು ಮಮ್ಮಿ ಊಟ ಮಾಡಿ ಬಂದು ಇಷ್ಟು ಬ್ಯಾಟಿಂಗ್ ಮಾಡತ್ತೇವೆ. ಊಟೇಶ್ವರ್ ಮಾಡೇಶ್ವರ್ ಗಟ್ಲೆ ಸ್ವೀಟ್ ತೊಗೊಂಡೇವ್ರಿ ಅಂತಂದ್ರೆ ತಪ್ಪಾಕತ್ತೆ. ತಗೋರಿ ತಗೋರಿ, ನೀವು ನಮ್ಮ ವ್ಲಾಗ್ ಮಾಡಬೇಡ್ರಿ, ನಾವು ನಿಮ್ದು ಮಾಡತ್ತೇವೆ ತಗೋರಿ. ನಾವು ನಿಮ್ದು ವ್ಲಾಗ್ ಮಾಡತ್ತೇವೆ ತಗೋರಿ.
ಪಪ್ಪ ಅವ್ರ
ಹಾಂ
ಪಪ್ಪ
ಬಂದ್ರು ನೋಡಿ, ನಾವು ಮಕ್ಳು ಯಾಕತ್ರು.
ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಥಂಡಿ ಐತಲ್ಲ ಇವತ್ತು. ನಾವು ಒಂದು ಪ್ಲೇನ್ ಯಾಕತ್ರು.
ಬಾ ಬಾ ಬಾ
ಬಂದೆ.
ಬಾನ ಬಾನ ಬಾ ಬಾ
ಬಾ ಬಾ. ಕಾಮ ಕಾಮ ಬೇಡ ಕಾಮ
ಬಾ.
ಕಾಮಲಿಲಿ ಎಲ್ಲ ಯಾರ್ ಕಾಮ jenu ಕಾಮ್ ಬೇಡ ಕಾಮ್ ಕಾಮ್. ಟಿಫಿನ್ನಾಗ ಏನೈತೆ ನೋಡೋಣ ಅಂತ ಚಟ್ನಿ ಇಡ್ಲಿ. ನೀವು ಮನೆ ಕೇಳ್ತಿರಲ್ಲ ವಿಡಿಯೋ ಮಾಡತ್ತಿಲ್ಲ ಅಂತ, ಈಗ ಚಾಲೂ ಮಾಡ್ತೇನೆ ನೋಡ್ರಿ. ಮತ್ತೆ ಅದೇನಾಗೈತಿ, ಯಾರೂ ಇರಲಿಲ್ಲದ ಮನ್ಯಾಗ, ಒಬ್ಬನ ಕುಂತು ಏನಂತ ಮಾಡಲಿಲ್ಲ.
ಹೌದ್ರಿ, ನಾಷ್ಟಾ ನೆಟ ಮಾಡಿಲ್ರಿ.
ರೀ ಫಸ್ಟ್ ಕ್ಲಾಸ್ ಟಿಫಿನ್ ಮಾಡುವಂತ ಎಲ್ಲಿ ಹೋದ್ಲ ಐಶ್ವರ್ಯ?
ಏಯ್ ಒದರ್ಬಾರ್ದಂಗ, ಒದರ್ಬಾರ್ದು. ಯಾರು ನಂಗೆ ಹೇಳಕ್ಕಂತೀನಿ? ನಿಮ್ಮ ಅಪ್ಪ ನಾನು ಸುಮ್ಮನೆ.
ಖುಷಿ ಯಾಕಲ್ಲತ್ತೀರಿ? ನಿಮಗೆ ಬಾಜು ಬಂದಾವೇನವ? ಬಾಜು ಬಂದಾವು, ಬಾಜು ಬಂದತವ ನಿಂಗೆ, ಬಾಜು ಬಂದತಿ, ಬಾಜು ಮಾಡ್ತೀರಿ, ಬಾಜು ಮಾಡ್ತೀರಿ, ಬಾಜು ಮಾಡ್ತೀರಿ, ಬಾಜು ಮಾಡ್ತೀರಿ. ಓ ಓ ಓ ಓ.
A few moments later.
So ಇದೊಂದು ಬಬುಲ್ ಒಂದು ಅವ್ರಿಗೆ ಹೇಳ್ಬೇಕು ಕಾರ್ಪೆಂಟ್ರಿಗೆ. ಅದು ಬಿಟ್ರೆ ಓಕೆದೆಲ್ಲ it's looking good. ನಿಮ್ಗೆ ಆಮೇಲೆ ಪ್ರಾಪರ್ ಆಫೀಸ್ ಟೂರ್ ಕೊಡ್ತೇನಂತ. ಕಮ್ಮ ಐಶು ಕಮ್ಮ ಐಶು ಜಾಕಾತ. ನಾನು ಸ್ವಲ್ಪ ಆಫೀಸ್ದಾಗ ಇರ್ತೇನೆ, ನಾಳೆ ಟಾರ್ಗೆಟ್ ಪೂರಾ ಮಾಡ್ತೇನೆ ಇವತ್ತು. ಚಾಪ್ಟರ್ಸ್ ಇದು ಮಾಡಿ ಬರ್ತಾ ಇರ್ತೀನಿ. ಗಂಟೆ 11. ಕೋಲಿ ನೀನು ಏನ ನನ್ನ ಹೆಂಡತಿ ಕಾಡಿಸ್ಬೇಡ. ಹಾಂ, ಆಕಿನ ನನ್ನ ಹೆಂಡತಿ. ಹಾಂ, ಆಕಿನ ಕಾಡಿಸ್ಬೇಡನ.
ನಾಕೇನು ಕಾಡ್ಸಂಗಿಲ್ಲ ಪಪ್ಪ, ನಿನ್ನ ಕಾಡಿಸ್ತೇನೆ. ತಗೋ, ಏನು ಮಾಡ್ತೆ? ನಿನ್ನ ಕಾಡಿಸ್ತೇನೆ ಪಪ್ಪ. ಇಷ್ಟು ದಿನ ಮಮ್ಮಿನ ಕಾಡ್ಸೇನಿ, ಈಗ ನಿನ್ನ ಕಾಡಿಸ್ತೇನೆ ಪಪ್ಪ.
Very good, keep it down. Simple ಯಾರು ಸ್ಕ್ರ್ಯಾಚ್ ಮಾಡಿ ಹೋಗ್ಯಾರ.
ಹ್ಞೂ ಹ್ಞೂ ಆಯ್ತು ತಗೋರಿ ಹಂಗಾರೆ. ಹಾಂ, ನಾನು ಅದಕ್ಕೆ ಹಂಗಾರೆ ಇನ್ನೂ ಅವ್ರಿಗೆ ಇನ್ನೂ ಹ್ಞೂ ಅಂದಿಲ್ಲ, ನಾ ಹ್ಞೂ ಅಂದಿಲ್ಲ, ನೋಡೋಣ್ರಿ ಮಾಡೋಣ ಅಂತಂದೇನೆ. ಹಂಗೇನ್ರ ಬಂತು.
ನಮ್ಮ ಮಾಮಾರಿ ಕಡ್ಲಿ ಗಿಡ ಮರಕ್ ಹೊಂಟಾರಿ.
ಖರೇನ?
ಅವ್ನ್ ವಿಡಿಯೋ ಐತ್ ನನ್ನ ಹತ್ರ. ನನ್ ನೋಡ್ ನೋಡಿ ಶುರು ಮಾಡೋಣ, ಒಂದ್ ವಿಡಿಯೋ ಮಾಡ್ಕೊಳಣ.
ಮೊನ್ನೆ ನಮ್ಮ ಫಂಕ್ಷನ್ ಇದ್ದಾಗ ಫುಲ್ ವಿಡಿಯೋ ಮಾಡ್ಕೊಳೋಣ ಕುತ್ಕೊಂಡು.
ಹ್ಮ್ ಹ್ಮ್.
ಎಲ್ಲ ಫಂಕ್ಷನ್ ಇದ್ದ ಒಂದು ಅರ್ಧ ತಾಸು ಕಂಟೆಂಟ್ ಮಾಡ್ಕೊಡೋಣ ನಾವು. CEO is not here.
CEO ಇಲ್ವಾ?
ಇಲ್ಲ.
ಏ, ಅರ್ಜೆಂಟಾಗಿ ಬರ್ಬೇಕಿತ್ತಲ್ರಿ.
ಯಾಕೆ?
I have fallen in love with your CEO.
But he already has two kids, one daughter in law
<laughs> ಹಾಂ ಹಾಂ ಹಾಂ, that's fine, that's fine.
and one
I will adjust. Call your CEO Mantesh Putti.
granddaughter.
Yeah, call your CEO Mantesh Putti. Where is he? Nice office.
Madam, muster ಒಳಗಡೆ ತೆಗೆದಿಟ್ಟಿದ್ವಿ, ನಿಮಗೆ signature ಹಾಕಿ ಕೊಡಲ್ಲ ಇವತ್ತು, ಅಬ್ಸೆಂಟ್ ನೀವು.
Muster ಬೇಡ ಬಿಡಿ ನಾವು.
ಅದಾದಮೇಲೆ ನಿಮಗೆ ನಾವು ಕೊಡೋಕೆ ಹೇಳಲ್ಲ, because ನೀವು ಸೀನಿಯರ್ ಇದ್ದೀರಲ್ಲ, ಅದಕ್ಕೆ ನೀವು ನಿಂತ್ಕೊಂಡೇ ಮಾತಾಡಬೇಕು.
For your kind information, the owner of that muster is I am his owner.
<laughs>
<laughs>
ಹಚ್ಚಿದ್ದೆ ಫಂಕ್ಷನ್ಗೆ.
ಶ್ರೀದೇವಿ.
ಎಷ್ಟಿದೆ?
ವಿನಯ್, ಶ್ರೀದೇವಿ.
ಯಾಕೆ ಅರ್ಥ ಆಗಲಿಲ್ಲ? ಇನ್ವೈಟ್ ಮಾಡಿದೆ. ಹಾಂ.
ಫೋನ್ ಅವರು ಎಳ್ಳೆರಿತಾರಲ್ಲ, ಅವ್ರಿಗೆ ಕೇಳಿದೆ ನಾನು, ಹೆಂಗ್ ಮಾಡ್ತೀರಿ ಅಂತಂತ ಹೇಳಿ.
ಹಾಂ. ಹಾಂ.
ಅವ್ರ ಅದ ಎಕ್ಸ್ಪ್ಲೇನ್ ಮಾಡತ್ತಿದ್ರು ಹಿಂಗ ಅಂತಂತ ಹೇಳಿ. 5 ವರ್ಷದ ಒಳಗಡೆ ಇರೋ ಮಕ್ಳಿಗೆ ಎಳ್ಳೆರಿತಾರ ಅಂದ್ರ ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗ್ತವ.
ಹ್ಞೂ. ಹೌದೇನ್ರಿ? ಹೋಗ್ತಾವೇನ್ರಿ? ಹೇಳ್ಬೇಕಿಲ್ರಿ, ನಾ ಕಣ್ಣು ಹೊಡೆದು ಎಲ್ಲ ಹೆದ್ರ ಓಡೋಗ್ಬಿಡ್ತಾವಂತ. 1 BHK ಹಾಕಿತ್ತು.
ಇದೆಲ್ಲ ಓಕೆ ಬಿಡು, ನನಗೆ ಅದು ಹೆದರಿಕೆ ಬರ್ತದೆ ಫಸ್ಟ್ ಸ್ಟೇರ್ ಕೇಸ್.
ಸ್ಟೇರ್ ಕೇಸ್ ಎಲ್ಲರಿಗೂ ಹೆದರಿಕೆ ಬರ್ತದೆ ಸ್ಟಾರ್ಟಿಂಗ್, ರೂಢಿ ಆಗೋತನ.
ಭಾಳ ಹೆದರಿಕೆ ಬರ್ತದೆ ನನಗೆ.
ವೆರಿ ಗುಡ್, ಆತು ನೋಡಿ ವೈಫೈ.
ಹಾಂ,
ಆ್ಯಕ್ಚುಲಿ ಅದನ್ನ ಅಲ್ಲೇ ಹಾಕ್ಬೇಕು, ಅದನ್ನ ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ, ಅದಕ್ಕೆ ಇಲ್ಲಿ ಇಟ್ಟೇವೆ ಟೆಂಪ್ರರಿ.
ಓಕೆ ಓಕೆ. ಇವೇನಿವು ಸೌತ್ ಸಿ ಪರ್ಲ್ಸ್ ನೀವು ಏನು?
ಹ್ಞೂ, ಇದು ಥೈಲ್ಯಾಂಡ್ಗೆ ಹೋದಾಗ ಥೈಲ್ಯಾಂಡ್ಗೆ ಹೋದಾಗ ತಂದು.
ಎಮ್ರಾಲ್ಡ್. ಎಮ್ರಾಲ್ಡ್. ಸೊ ಮ್ಯಾಲ ಏನು ಇಡೋರು?
ID ಕಾರ್ಡ್ಗಳು, ID ಕಾರ್ಡ್ಗಳು, ಟಿ ಶರ್ಟ್ಗಳು, ಫೈಲ್ಸ್ಗಳು.
ಕುರ್ಚಿ ಮ್ಯಾಲ ಹತ್ತಿ ತಗೊಳ್ಳೋದು. ಕರೆಕ್ಟ್, ಬಟ್ ತಗೊಳ್ಳೋರು ಹೆಂಗ? ಕುರ್ಚಿ ಮ್ಯಾಲ ಹತ್ತಿ ತಗೊಳ್ಳೋದ?
ನಿನ್ನ ಕೈ ನಿಲ್ತದ, ನಾನು ನಿಲ್ಕೋದ.
ನಿಲ್ಕಸ್ರಿ, ಕಮಾನ್. ಹೈಟ್ ಚೆಕ್ ಮಾಡಿದೆ.
ಭಾಳ ಗಿಡ್ಡದನಲ್ಲ, 5'2 ಅದೇನು.
ನಂದು ನಲಗ್ತದ.
ಮತ್ತು ಜೋತ್ ಬಿಡಾಕ, ಜೋತ್ ಬಿದ್ದು ಬಿಡ, ನಿಲಕ್ತತ್ ಜೋತ್ ಬಿಡಾಕ. ಇಲ್ಲ, ರೊಕ್ಕ ಕೊಡಾಕ ಬಾಯ್ ಫ್ರೆಂಡ್ಗೆ. ಅಪ್ಪ.
ಯಾಕ್ರಿ, ನಮ್ಗೆ ಯಾರು ಬೇಡ, ನನ್ನ ಪೇ ಮಾಡ್ಕೋತೇನೆ.
Coffee, let's have some hot.
A few moments later.
ನಮ್ಮ ಅತ್ತಿಯವ್ರು ಬಂದಾರಂತ, ಭೇಟಿಯಾಗಿ ಬರೋಣ ಅಂತ. ಯಪ್ಪ ಯಪ್ಪ ಯಪ್ಪ, ಇಲ್ಲೇ ಅದಾನ. ಏನಪ್ಪ ಅವ್ಯಾ?
ಅಲ್ಲಿ ಪಪ್ಪ ಅದಾರ ನೋಡು, ಅಲ್ಲೂ ಅಲ್ಲಿ.
ಇಲ್ಲಿ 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 ಇಲ್ಲಿ. ಹ್ಞೂ, ಈ ಗೆಣು ಒಂದು ಗೆಣ, ಎರಡು ಗೆಣ, ಪಾವು ಗೆಣ.
ನೋಡ್ತಾಳೆ.
ಪಪ್ಪ
ಈಗ ನಿಮ್ದು ಪರಿಚಯ ಐತ್ಲ ಆಕಿಗೆ, ಸೊ ಆಕಿಗೆ ಏನೋ ಮಜಾ ಅನ್ಸತ್ತೆ ಈಗ.
ಅದೇನ್ರಿ. ಈ ವಿಡಿಯೋದಾಗ ನೋಡಿ ನಗತಾಳ್ರಿ.
ನೋಡ್ರಿ.
ಹ್ಞೂ, ಅದ ವಿಚಿತ್ರ ಆಕೈತ್ರಿ. ಏ ಹುಡುಗಿ ಅದು ನೋಡುದು ಹೇಳ್ರಿ ಅದನ್ನ ಸ್ಕ್ರೀನ್.
ಹೌದು ನೋಡ್ರಿ, ನೋಡ್ತಾ ನೋಡಲ್ದ.
ಯಾಕವ್ವ ನೀನು?
ಜೇನು, ಏ ಜೇನು.
ಏನೋ ಕೊಡ್ತಾ ಇದ್ದಾರೆ, ಸಮೋಸ ಹಾಕಿ ಕೊಡ್ತಾ ಇದ್ದಾರೆ. ನನಗೂ ಕೊಡಿ ಸಮೋಸ, ನಾವು ತಿಂತೀವಿ. ನೀವೇ ಒಬ್ಬರೇ ತಿಂತೀರಾ, ತಿನ್ನಿಸ್ತೀರಾ? ನನಗೂ ಒಂದು ಸಮೋಸ ಬೇಕು.
ತಗೊಂಡೋಗ್ರಿ ನೀವು.
ಅದು ಶ್ವಾಸ ಅದ್ರಾಗ ಇತ್ತನ ಹೆಲ್ದಿ ರಾಮ್ಸ್ದಾಗ ಭಾರಿ ಆತ್ಲ.
ಗಪ್ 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 ತಿಂದ್ಬಿಟ್ಟನು.
ತಿಂದು ಮತ್ತೆ ಗುಳಿ ಹಬ್ಸ್ಕೊಂಡ್ಬಿಡೋದನ್ನ. ಇಷ್ಟು ದಿವಸ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದು ಮನೆಗೆ ಹೋಗಿ
Holy sheet, holy sheet.
ಯಾರಿಗೆ ಕೊಡ್ಬೇಕು ಇದನ್ನ ಕೊಟ್ಟು ಬರುತ್ತೆ. ಅವ್ರು ಅನ್ಬೇಕ ನನ್ನ ಎಕ್ಕ ಕೊಟ್ಟಾರಂತ ನಾನು ಅಂತಂತೇಳಿ. ಬಾಯಲ್ಲ ಒಂದು ನಿಮಿಷ.
ನೋಡಿ ನಿಮಗೂ ಹಾಕೋದು.
ನಿಮ್ಮ ಅಕ್ಕ ನೋಡ್ದ ತನ್ನ ಸೈಜ್ ಸಮೋಸ ಮಾಡ್ಕೊಂಡಾಳ, ನೆಕ್ಕ ಕೊಟ್ಟಂಗೆ ಕೊಟ್ಟಾಳ ನಿಮ್ಗೆ, ತಗೋರ್ ನೆಕ್ರ ಅಂತ.
ಏನದು?
ತನ್ನ ಸೈಜ್ ಸಮೋಸ ಮಾಡ್ಯ ಅವನು.
ಹೋಳಿಗೆ ತಗೊಂಡ್ ತಂಗಿ ಉಂಡಿ.
ಎಷ್ಟು ದೊಡ್ಡದ ನೋಡ್ದ, ತನ್ನ ಸೈಜ್ ಅದು.
ಕೊಡ್ತೇನೆ.
ಬೆಳಿತ
ಹೆಂಗೈತೆ ಅಭಿಷೇಕ? ಭಾರತ್ ಗಾಡಿ ಮ್ಯಾಗ ಭಾರತ ಸರ್ಕಾರ ಬೋರ್ಡ್
ಅವ ಅಷ್ಟ್ ಸಣ್ಣ ಇವು ಕಾಲಿಗೆ ಒಪ್ಪಿದ್ದು ರೀ ಅವು.
ಹಾಂ
ಆಕಿ ಸಣ್ಣ ಮಾಡಿದ್ದೆ ರೀ.
ಹಾಕ್ಬಿಡೋದು. ಬಿಳಿ ಗಾಡಿ, ಭಾರತ್ ನಂಬರ್ ಪ್ಲೇಟ್, ಭಾರತ ಸರ್ಕಾರ ಅಂತ ಹೇಳಿ.
ಕರೆಕ್ಟ್ ಆಗ್ಯಾವ್ರಿ ಅವು. ಸಣ್ಣ ಇರ್ತಾವ್ರಿ.
ಈಗೀಗ ಅವ್ರು ಮಾಡ್ತಾರೆ ಗೊತ್ತೈತಿ, ಎಲ್ಲರೂ ಹಾಕೊಂಡಿರ್ತಾರೆ ಬ್ಲೂ ಆರ್ ರೆಡ್ ಅದು LED.
ಮೂರು ಫೋಟೋ ಹಾಕಿದ್ದು ಅದು ನೋಡಿದ್ದಿಲ್ಲಲ್ಲ, ಹಂಗೆ ಇದು ಈಕಿಗೆ ಹಾಕಿದ್ದೆ ವಾಟ್ಸಪ್ನಾಗ, ನೋಡಿದ್ದೇ ಇಲ್ಲ.
ಯಾವ್ರಿ?
ನಿನ್ನೆ ನೋಡಿದ್ರು, ಮೊನ್ನೆ ಒಂದಿಷ್ಟು ಹಾಕಿದ್ದೆ.
ಹ್ಞೂ ರೀ, ಹೌದ್ರಿ. ಏನೋ ಗದ್ದಲ್ದಾಗ ಹಂಗ ನೋಡೇನ್ರಿ.
ಹ್ಞೂ ಹ್ಞೂ
ಹ್ಞೂ, ಚಂದ ಬಂದಾವ ಫೋಟೋ ಎಲ್ಲ.
ನಡಿ ನಮ್ಮಿ, ನಂದು ಆಫೀಸ್ ಮೇಲೆ ಆಫೀಸ್ನಾಗ ಇರ್ತೇನೆ, ವರ್ಕ್ ಐತಿ.
ನನ್ನ ಮೊಬೈಲ್ ಇಟ್ಕೊಡಲ್ಲ.
ಫಸ್ಟ್ ಅದನ್ನ ಕಲಿತಾವು ಮೊದಲು. ಟಾಟಾ ಪಪ್ಪ ಮಮ್ಮಿ
ಅದನ್ನ ಕಲಿಸ್ತಾರೆ ಮನ್ಯಾಗೆಲ್ಲ, ಟಾಟಾ ಬಾಯ್ ಬಾಯ್.
ಹ್ಞೂ
ಟಾಟಾ ಅಂದ್ಕೂಡಲೇ ಹಿಂಗೆ ಮಾಡ್ತಾವೆ. ಏನೋ ಮತ್ತೆ ಜಗ ಚೇಂಜ್ ಮಾಡಿದ್ರಿ ಬೇಟಾ.
ಇದನ್ನ ತೆಗೆದ ಹಿಂಗೆ ಹಿಂಗೆ ತಗೋದು
ಹ್ಞೂ
ಹ್ಞೂ
ಬರ್ತೈತೆ. ಅಲ್ಲಿ ನಮ್ಮ ಮನೆ ಕಟ್ಟಿದ್ರಲ್ಲ,
ಡೇಂಜರ್ ಅಂದರು ಮ್ಯಾಲಿಂದ ಇಲ್ಲಿ.
ಇಲ್ಲ ಇಲ್ಲ, ಏನೂ ಆಗಂಗಿಲ್ರಿ. ಚಂದಾಗ್ಯಾವ. ಈಗ ಇದು ಸೀರೆಲಿ ಗಂಟು ಹಾಕಿ ಕಟ್ತಾನ, ಏನೂ ಆಗಂಗಿಲ್ರಿ, ತಂಪಾಗಂಗಿಲ್ಲ ಕಾವು. ನೀ ಇಲ್ಲೇ ಇರ್ಬೇಕಾದ್ರೆ ಇಲ್ಲೇ ಕಟ್ಟು. ಅಲ್ಲಿ ಕೆಳಗೆ ಎಲ್ಲಾರ ಅಲ್ಲಿ ಒಂದು ಕಟ್ಟಿಸ್ಬೇಕಾಗ್ತದೆ.
ಈಗಲೇ ಇರುತ್ತೆ.
ಮತ್ತು ಮಕ್ಕೊಂಡ್ರೆ ಇಲ್ಲೇ ಕುಂದ್ರಬೇಕಾಗ್ತದ.
ಹ್ಞೂ.
A few moments later.
ಏನು ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಇಯರ್ ಬೇಡ ಬೇಡ, ನೆಕ್ಸ್ಟ್ ಇಯರ್ ಮಾಡ್ತಾನೆ.
ಹೇಳ. ಯಾಕೆ
ನೆಕ್ಸ್ಟ್ ಇಯರ್ ಮಾಡ್ತಾನೆ.
ಹೇಳ್ಬೇಕಾ ನಾ ಇಲ್ಲ ನೋಡು ಮತ್ತೆ.
ಏನು ಏನು ಹೇಳಿ, ಎಳ್ಳು ಎರಿಯೋದು ನೋಡು.
ಬ್ಯಾಡ್ರಿ.
ಈಗ ಆಕಿ ಬೇಡ ಅಂತ ಗೊತ್ತಾತನ್ ತಂಗಿ.
ಯಾಕೆ?
ಈಗ ಹೋಗಿ ತಂದು
ಎಷ್ಟೊತ್ತಾಕತ್ತ ಐಶ್ವರ್ಯ? 15 ನಿಮಿಷ 20 ನಿಮಿಷ ಹಿಡಿತತಿ.
ನಂಗೆ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಹೋದ್ರೆ ಇಷ್ಟು ಲಘು ಇಂಟ್ರೆಸ್ಟ್ ಕಳ್ಕೊಂಡ್ರೆ ಹೆಂಗೆ?
ನಾ ಅಲ್ಲನ್ ಕೂತ ಮುಂಜಾನಿಂದ. ಹೌದಿಲ್ಲ ಹೌದಿಲ್ಲ, ಅಳತಿ ಅಂತಲ್ಲಿ ನಾ ಹತ್ತದ್ ಕಾಡಿಸ್ಬಿಟ್ಟೆ ಅಂತಾರೆ ಯಾರನ್ನು.
ಹಾಂ, 10 ಮಣಿಗೆ ಮಾಡ್ತಾನಂದ್ರೆ ಸೂರ್ಯ.
6:30 ಸುಮಾರ
ಬೇಗ ಅಜ್ಜ ಬೇಡ.
ತಾನ ಕೈ ಮಾಡಿ ಬಂತ.
ರಜಾ ತಗೊಂಡ್ರ ಫಸ್ಟ್ ಕೈ ಮಾಡಿಲ್ಲ. ಈಗ ಮತ್ತೆ ಕಿರಿಕಿರಿ ಯಾಕೋ ಸಂಜೆ ಮುಂದೆ ಸುಟ್ಟಿ ಕಿರಿಕಿರಿ ಮಾಡಕತ್ತೈತಿ. ಅವ್ರ ಮನೆ ತೊಂಡಿ ಭಾಳ.
ಬಾರ ನೀನು ಅಜ್ಜನ ಬೇಡ ಮಾವನ ಬೇಡ, ಅಪ್ಪರ ಕಡೆ ಬಾರ ನೀನು ವಾನ ಮಾನ
ಸೆಕೆ ಆಕೈತಪ್ಪ, ಥಂಡಿ.
ಬಾರ ಗುಂಡು ಗಿಂಡು ಬಾ. ಜೇನು ದೊಡ್ಡವರಾಗ್ಬಿಟ್ರಿ ನೀವು. ಯಾಕೆ ನಗತಿ? ನಗ ಜೋಕ್ ಹೇಳಿದ್ನ ನಾನು. ಹ್ಞೂ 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 ಮ್ಯಾಲಿಂದ ಮಜಾ ಅನ್ಸತ್ತ ನನಗೀಗ ಅದು.
ಇಲ್ಲಿ ಯಾಕ?
ಕೀಹು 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 ಹಚ್ಚ ಲೈಟ್. ಕೀಹು. ಟ್ರಾಫಿಕ್ಕು ಏನು ಬೆಳಗಾವ್ದಾಗ ನೋಡ್ರಿ, ಸಾಕಾಗಿ ಹೋಗೈತಿ ನೋಡ್ರಿ. ಮೊಬೈಲ್ ತೊಗೊಳಕ್ ಬಂದಿದ್ದೆ, ಒಂದು ಐಫೋನ್ ತೊಗೊಂಡ್ರ ಅದಂತ ಹೇಳಿ. ಏ ತೊಗೊಂಡಿದ್ದು ಹಾಳಾತ್ಲ ಅದು, ಅದೇ ಇದೆ. ಈಗ ಮತ್ತೆ ಒಳಗೆ ನಿಂತಾರ. ಈಗಂತೂ ಇದು ಎಷ್ಟು 2 ಲಕ್ಷ ಮ್ಯಾಗ ಹಾಳಾಗೈತಿ ಈಗ ಅದು, ಬಿದ್ದೈತಿ ನನ್ನ ರೂಮ್ನಾಗ ಬಿದ್ದೈತಿ.
ಈಗ ಒಂದ್ ಅವ್ರ ಕಡೆ ಐತ್ಲ ಅದ ಅನ್ರಿ.
ಸ್ನೇಹಿತರೆ, ಸೊ ಇಲ್ಲಿ ಫೈನಲಿ ಒಂದು ಕುರ್ಚಿ ಅಂಗಡಿ ಬಂದೇನ್ರಿ ಆಫೀಸಿಗೆ. ಯಾಕಂದ್ರೆ ಎಲ್ಲ ನಾನು ತೊಗೋಬೇಕಲ್ಲ ಈಗ, ನನ್ನ ಕಂಪನಿ ನಾನೇ ನಿಂತು ಮಾಡಬೇಕೆಲ್ಲ. ಸೊ ನೋಡ್ರಿ, ಆಫೀಸ್ ಚೇರ್ ತೊಗೊಳಕ್ಕೆ ಬಂದೇವಿ. ಬಾಸ್ ಚೇರು ತೊಗೊಳೋದೈತಿ, ಆಮೇಲೆ ಒಂದು 10-12 ಚೇರ್ ತೊಗೊಳೋದೈತಿ. ಯೂಟ್ಯೂಬ್ ಚಾನಲ್ ಐತಿ ನಮ್ದು. ಆ್ಯಂಡ್ ಅದ ಯಾವ್ದು ತೊಗೊಳೋದು ನೋಡತ್ತಿದ್ವಿ, ಒಂದೆರಡು ವೆರೈಟಿ ನೋಡಿ ಹೋಗ್ತೇವೆ ಇವತ್ತು. ಸೊ ಇದು ಕಂಫರ್ಟೇಬಲ್. ಇದೆಷ್ಟಂದ್ರೆ 12,000 12,000 ಅಂತಿದೆ. ಕಂಫರ್ಟ್ ವೈಸ್ ಓಕೆ ಅನ್ಸ್ತು ನಂಗೆ, ಬಟ್ ಯಾಕೋ ಕಲರ್ ವೈಸ್ ಸ್ವಲ್ಪ ಡಲ್ ಅನ್ಸತ್ತೆ. ಅದು ಬಿಟ್ರೆ ಬೇರೆ ತೋರಿಸ್ತೀನಿ ತಡಿ. 4800, ಇದು 6100, 6000, 6800. ये ज़्यादा है। और एक और देखा था ना, वो किधर गया? इसके पीछे है क्या? 4000, 4000 ಅಲ್ಲ? ಇನ್ನೊಂದು ಯಾವ್ದಾರು ಇದೆ. ಇದು ಭಾಳ ಕನ್ಫ್ಯೂಸಿಂಗ್ ಐತಿ, ಬಟ್ ಕಂಫರ್ಟ್ ಅಷ್ಟೇ ನೋಡಿದೆ ಅಂದ್ರೆ ಇದು ಬೆಸ್ಟ್ ಐತಿ. ಕಂಫರ್ಟ್ ಆ್ಯಂಡ್ ಲುಕ್ಸ್ ನೋಡಿದೆ ಅಂದ್ರೆ ಅದು ಸ್ವಲ್ಪ ಬೆಟ್ರ್ ಐತಿ. ಬಟ್ ನೋಡೋಣ.
ನೋಡೋಣ ಯಾವ್ದು ತಗೊಳ್ಳೋಣ ಅಂತ. ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ದ ಆತ
ಹಾ,
ಬಂದಿತ್ತು.
ಅದು ಅಷ್ಟೇ ರೀ, 3-4 ಲಕ್ಷ ಅಷ್ಟೇ.
ನೋಡ್ರಿ, ಫುಲ್ ಕಾರ ಖರೀದಿ ಮಾಡೇ ಮಾಡತ್ತಾನ, ಶ್ರೀಮಂತ ಆಗ್ಬಿಟ್ಟ ನಮ್ಮ ಮಗ. ಹೌದಿಲ್ಪ?
ಎಲ್ಲಿದ್ರಿ?
ಸರಿ ಇಲ್ಲಂತ. ಹ್ಞೂ.
ನನಗೆ ಇಟ್ಟಿರೇನ್ರಿ ಜಳಕ ಮಾಡಕ್ಕೆ?
ಏನಂತ
ಇವು ಭಾಳ ಆಗ್ತಾವ್ರಿ ನೀವು ಸಾಲು.
ನಿಮ್ಗೇನು ಅನ್ನೋದು ಜೇನು.
ಜೇನು ಅವರೇ,
ಜೇನು ಗಾಡಿ ಭಾಳ ಚಂದ ಐತ್ರಿ.
ಕರೆನ ಚಂದ ಐತೆ, ಜೋಕ್ ಮಾಡತ್ತೀರ?
ಇಲ್ಲ, ಕರೆನ್ ಚಂದ ಐತಿ. ಅದನ್ನ ಹಿಡ್ಕೊಂಡು ಓಡಿಸ್ತಾಳ ಅಭಿ.
ಹಾ, ಮುಂದೆ ಉಸಾತ.
ಹಾ,
ಭಾರಿ ಇತ್ತು ಗಾಡಿದ.
ಭಾರಿ ಚಂದ ಐತಿ.
ನೋಡಿಲ್ದ, ನನಗೂ ಮಜಾ ಅವರ ಹತ್ ಕುಂತ ಹೋಗ್ಬೇಕು ಅನ್ಸದ. ಇದೆ ಹೆಂಗಿತ್ತಪ್ಪ ಊಟ? ಮಸ್ತ್ ಇತ್ತಿಲ್ಲ?
ಚಲೋ ಐತಿ.
ಮಜಾ ಬಂತು. ಆಗ್ಲಿ ಇಷ್ಟು ಹೊಲಸಾಗೈತಿಲ್ಲ ಗಾಡಿ,
ಅಡ್ಡಾಡೈತ್ರಿ ಅದು.
ತೊಳಿಬೇಕಾತಪ್ಪ ಗಾಡಿನ.
ಜೇನು.
ಬಿಸಿಲಾಗ ಇಟ್ಟೇನ್ರಿ, ನೋಡೋಣ ಅಂತ ಎಷ್ಟು ಕೊಡ್ತದೆ ಚಾರ್ಜಿಂಗ್. ಇದು ಚಲೋ ಕೊಡ್ತಂದ್ರೆ ಮ್ಯಾಲೆ ಹಾಕಕ್ಕೆ ಬರ್ತದೆ. ಯಾಕಂದ್ರೆ ಇಲ್ಲಿ ತೆಂಗಿನ ಗಿಡದ ಕಡೆ ಹಾಕಿದ್ವಿ, ಅಲ್ಲಿಂದ ಬಿಸಿಲ ಬರವಲ್ದು. ಅಟ್ಲೀಸ್ಟ್ ಫುಲ್ ರಾತ್ರಿ ಅದು ಆಗ್ಬೇಕಲ್ಲ. 2 years warranty, 3 years warranty ತೊಗೊಂಡು ಏನು ಮಾಡ್ತೀರಿ? ಯೂಸ ಆಗಲಿಲ್ಲ ಅಂದ್ರೆ. ಕರ್ಕೊಂಡು ಹೋಗಂಗಿಲ್ಲ ನಾವೀಗ, ಅಕ್ಕಿನೂ ಬಿಟ್ಟು ಹೊಂಟೇವೆ.
ಹ್ಞೂ, ಗೊತ್ತಾತ ನಿಮ್ದು, ಗೊತ್ತಾತು ನಮಗೆ ಜೇನು, ನಿಮ್ದು ಗೊತ್ತಾತು. ಬಿದ್ದಿರ್ರಿ ಅನ್ನ ಅಳಕತ್ಲ ನೋಡಕ್ಕೆ
ಏನು ಗೊತ್ತಾಕತ್ತೆ ನಿಮ್ಗೆ ತಲೆ.
ನೋಡು.
ಇನ್ನೊಂದು ವರ್ಷ ಒಟ್ಟ ಹೋಗ್ಲಿಕ್ಕೆ ಬರಂಗಿಲ್ಲ.
ಆಮೇಲೆ ಗಟ್ಟಿ ಹಿಡ್ಕೊಂಡು ಪಪ್ಪ ಪಪ್ಪ ಏ ಪಪ್ಪ ಪಪ್ಪುಷಿ ಪಪ್ಪುಷಿ ನಾನು ಬರ್ತೀನಿ ರೀ, ಬೀರು ರೀ.
ಆಲ್ ರೈಟ್ ಸ್ನೇಹಿತರೆ, ನಾನು ಅಭಿಷೇಕ್ ಮಸ್ತ್ ಊಟ ಮಾಡಿ ನೈಟ್ ರೈಡಿಗೆ ಬಂದೇವಿ. ಆ್ಯಂಡ್ ಗೆಸ್ the place ನಂಗೆ ಗೊತ್ತೈತಿ, ಬೆಳಗಾವಿ ಅವ್ರು ಕೂಡ ಗೆಸ್ ಮಾಡಕ್ಕೆ ಬರೋದಿಲ್ಲ, ಯಾಕೆ ಅಂಥ ಏರಿಯಾದಾಗ ಬಂದೆ ನಾವು. ಸೊ ಫಸ್ಟ್ ಕ್ಲಾಸ್ ಧಾಬಾಕ್ಕೆ ಹೋಗಿದ್ವಿ, ಊಟ ಮಾಡಿದ್ವಿ. So ice cream and Paneshwar Tinneshwar enjoy Madeshwar. All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಅನು ಅವ್ರು ಅಂತಾರೆ, "I am addicted to your vlogs" ಅಂತ. Thank you so much. Actually ಮುಂಚೆನೂ ಹಿಂಗೆ ಇತ್ತು, ನಡುವೆ 1, 1.5, 2 ವರ್ಷ ರೆಗ್ಯುಲರ್ ಇರಲಿಲ್ಲ. ಈಗ ಮತ್ತೆ ರೆಗ್ಯುಲರ್ ಆಗಿ ಡೈಲಿ ವ್ಲಾಗ್ಸ್ ಬರ್ತಾ ಇದ್ದಾವೆ ರೀ. ಆ್ಯಂಡ್ ಸುಪ್ರಿಯ ಅವ್ರು ಅಂತಾರೆ ಸೋ ಕ್ಯೂಟ್ ಅಂತ. Thank you so much. Kaveri ಅಂತಾರೆ, ಐಶುನ ನೋಡಿದರೆ ತುಂಬ ಖುಷಿ ಆಗುತ್ತೆ.
Thank you. All right ಸ್ನೇಹಿತರೆ, thank you so much. And ಯಾರ್ಯಾರು ಇಂಜಿನಿಯರಿಂಗ್ ಮಾಡಿರಿ ಅಥವಾ ಯಾರ್ಯಾರು ಕಾರ್ಪೊರೇಟ್ದಾಗ ಜಾಬ್ ಮಾಡತ್ತೀರಿ, ಡೊಮೇನ್ ಸ್ವಿಚ್ ಮಾಡ್ಬೇಕನ್ನತ್ತೀರಿ, ಆಮೇಲೆ ಹೈಕ್ ಸಲುವಾಗಿ ಟ್ರೈ ಮಾಡ್ತಾಯಿದ್ದೀರಿ, ಸೊ ಟೆನ್ಷನ್ ತೊಗೋಬೇಡ್ರಿ. ನಮ್ಮ data engineering training 9th batch admissions ನಡೆದಾವು. ಪಟ ಪಟ ಬರ್ರಿ, ನೋಡೋಣ ಅಂತಲ್ಲಿ ಏನೇನು ಆಗ್ತೈತಿ.